ಹಾಯ್ ನೋಡಿರಿ, ನಾನಿವತ್ತು ಮಸಾಲ ಅಡಿಕೆ ಪುಡಿ ಹೆಂಗೆ ಮಾಡೋದಂತ ಹೇಳ್ತೀನಿ. ಇದು ಊಟ ಆದಮೇಲೆ ಸ್ವಲ್ಪ ತಿಂದರೆ ಡೈಜೆಷನ್ ಚಲೋ ಆಗ್ತೈತಿ. ಹಂಗೆ ಬಾಣಂತಿಯರಿಗೆ ಇದು ಭಾಳ ಚಲೋ, ಹಂಗೆ ಭಾಳ ರುಚಿನೂ ಇರ್ತೈತಿ. ಅಡಿಕೆಯಲ್ಲಿ ಹಾಕ್ಕೊಳ್ಳಾರ್ದವರು ಹಾಕೋಬೋದು. ಇದು ಹೆಂಗೆ ಮಾಡೋದಂತ ತೋರಿಸ್ತೀನಿ ಬರ್ರಿ. ಮೊದಲಿಗೆ ಒಂದೆರಡು ಸ್ಪೂನಷ್ಟು ತುಪ್ಪ ಹಾಕ್ಕೊತೀನಿ. ಹಾಕ್ಕೊಂಡು ವೀಳ್ಯದೆಲೆನ ಈ ರೀತಿ ಪೀಸ್ ಪೀಸ್ ಮಾಡಿ ಇಟ್ಕೊಂಡೀನಿ. ಇವನ್ನ ಹಾಕ್ಕೊಂಡು ಚೆಂದಂಗೆ ಫ್ರೈ ಮಾಡ್ಕೊರಿ. ನಾನಿಲ್ಲೇ ಒಂದು 10-12 ಎಲೆ ತೊಗೊಂಡೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ತಕ್ಕೊಂಬಿಡ್ರಿ. ನೆಕ್ಸ್ಟು ಒಂದು ಕಾಲು ಬಟ್ಲದಷ್ಟು ಅಡಿಕೆ ಪುಡಿ ತೊಗೊಂಡೀನಿ. ಈ ಅಡಿಕೆ ಪುಡಿನ ಸ್ವಲ್ಪ ತುಪ್ಪ ಹಾಕ್ಕೊಂಡು ಹುರ್ಕೋತೀನಿ. ಸ್ವಲ್ಪ ಆದಷ್ಟು ಸ್ವಲ್ಪ ಮೀಡಿಯಮ್ ಫ್ಲೇಮ್ನಾಗ ಇಟ್ಕೊಂಡು ಹುರ್ಕೋರಿ, ಜಾಸ್ತಿ ಹುರ್ಕೋಬೇಡ್ರಿ. ಒಂಚೂರು ಒಂದು ನಿಮಿಷದಷ್ಟು ಹುರ್ಕೋರಿ. ಆಮೇಲೆ ಒಂದು ಸ್ವಲ್ಪ ಕೊಬ್ಬರಿ ಪುಡಿ ಹಾಕ್ಕೊಂಡೀನಿ. ಕೊಬ್ಬರಿ ಪುಡಿ ಹಾಕ್ಕೊಂಡ್ಮೇಲೆ ಸ್ವಲ್ಪ ಹುರ್ಕೋರಿ, ಜಾಸ್ತಿ ಹುರ್ಕೋಬೇಡ್ರಿ, ಇಲ್ಲಾಂದ್ರೆ ಅದು ಹೊತ್ತದಂಗೆ ಆಗ್ಬಿಡ್ತೈತಿ. ಈಗ ಇದನ್ನು ಒಂದು ಪ್ಲೇಟಿಗೆ ತಕ್ಕೊಂಬಿಡ್ತೀನಿ. ನೆಕ್ಸ್ಟು ಒಂದು ಅರ್ಧ ಬಟ್ಲದಷ್ಟು ಬಡೆ ಸೊಪ್ಪು ಹಾಕ್ಕೋತೀನಿ. ಇದಕ್ಕೂ ಒಂಚೂರು ತುಪ್ಪ ಹಾಕ್ಕೊಂಡು ಇದು ಸ್ವಲ್ಪ ಕೆಂಪಗಾಗೋ ತನಕ ಹುರ್ಕೋರಿ. ತೀರಾ ಕೆಂಪಗಾಗೋದೇನು ಬೇಡ, ಲೈಟಾಗಿ ನೋಡಿ ಇಷ್ಟ ಆಗೋವರೆಗೂ ಹುರ್ಕೋರಿ. ಹುರ್ಕೊಂಡು ಒಂದು ಪ್ಲೇಟಿಗೆ ತಕ್ಕೊಂಬಿಡ್ರಿ. ಈಗ ಒಂದು ಕಾಲು ಬಟ್ಲದಷ್ಟು ಅಗಸಿ ಹಾಕ್ಕೊಂಡಿನಿ. ಇದು ಒಂಚೂರು ತುಪ್ಪ ಹಾಕ್ಕೊಂಡು ಹುರ್ಕೋರಿ. ನೋಡಿ, ಇದು ಚೂರು ಸ್ವಲ್ಪ ಹುರ್ಕೋರಿ, ಜಾಸ್ತಿ ಹೊತ್ತಿಸ್ಕೋಬೇಡ್ರಿ. ಲೈಟಾಗಿ ಮೀಡಿಯಮ್ ಫ್ಲೇಮ್ ಅಥವಾ ಲೋ ಫ್ಲೇಮ್ನಾಗ ಒಂದು ಸ್ವಲ್ಪ ಹುರ್ಕೋರಿ. ಆಮೇಲೆ ಒಂದೆರಡು ಸ್ಪೂನಷ್ಟು ಅಜ್ವಾನ ಹಾಕ್ಕೊಂಡಿನಿ. ಅಜ್ವಾನ ಒಂದು 5-6 ಲವಂಗ, ಹಂಗೆ ಒಂದು 3-4 ಏಲಕ್ಕಿ ಹಾಕ್ಕೊಂಡು ಲೈಟಾಗಿ ಬಿಸಿ ಮಾಡ್ಕೊತಿದ್ದೀನಿ ಅಷ್ಟೇ. ಇದನ್ನು ಆಗಲೇ ಎಲ್ಲಿ ಏನು ಹುರ್ಕೊಂಡಿದ್ವಲ್ಲ ತುಪ್ಪದಾಗ ಅದ್ರ ಜೊತೆ ಮಿಕ್ಸ್ ಮಾಡಿಕೊಂಡು ಇದನ್ನು ಒಂದು ಸ್ವಲ್ಪ ಮಿಕ್ಸಿ ಮಾಡಿಕೊಂಡು ಪೌಡ್ರ್ ಮಾಡ್ಕೊಂಬಿಡ್ರಿ. ನೋಡಿ, ಈ ರೀತಿ ಪೌಡ್ರ್ ಆಗೈತಿ. ಈಗ ಆಗಲೇ ಹುರ್ಕೊಂಡಿದ್ದೆಲ್ಲ ಐಟಮ್ಸು ಮಿಕ್ಸ್ ಮಾಡ್ಕೊರಿ. ಹಂಗೆ ಇದು ಮಿಕ್ಸಿ ಮಾಡ್ಕೊಂಡಿದ್ದ ಪೌಡ್ರನ್ನು ಇದ್ರ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊರಿ. ಇದಕ್ಕೆ ನೀವು ಜಾಯಿಕಾಯಿನೂ ಹಾಕ್ಕೋಬೋದು, ಆಮೇಲೆ ಸ್ವಲ್ಪ ಸುಣ್ಣನೂ ಹಾಕ್ಕೋಬೋದು. ಆಮೇಲೆ ಇದ್ರಾಗ 3ರಿಂದ 4 ಸ್ಪೂನಷ್ಟು ಸಕ್ಕರೆ ಹಾಕ್ಕೊತೀನಿ. ಎಲೆ ಅಡ್ಕೆ ತಿಂದು ಅಭ್ಯಾಸ ಇರೋರು ಸುಣ್ಣ ಹಾಕ್ಕೋಬೋದು. ಎಲೆ ಅಡ್ಕೆ ತಿಂದು ರೂಢಿ ಇರಂಗಿಲ್ಲ ಅನ್ನೋ ಅಂಥವ್ರು ಅದನ್ನು ಹಾಕ್ಕೋಬೇಡ್ರಿ. ಒಂಚೂರು ಉಪ್ಪು ಹಾಕೋರಿ ರುಚಿಗೆ ತಕ್ಕಷ್ಟು. ಇದನ್ನ ಹಾಕ್ಕೊಂಡು ಪೂರ್ತಿ ಮಿಕ್ಸ್ ಮಾಡ್ಕೋರಿ. ಆಮೇಲೆ ಒಂದು ಸ್ವಲ್ಪ ಸ್ವೀಟ್ ಬಾಲ್ಸ್ ಹಾಕ್ಕೊಂಡೀನಿ. ಇದು ಸ್ವಲ್ಪ ನೋಡೋಕೆ ಕಲರ್ಫುಲ್ ಆಗಿರ್ತೈತಿ, ರುಚಿನೂ ಅನ್ನಿಸ್ತೈತಿ. ಇದು ಬೇಕಂತೇನಿಲ್ಲ, ಆಪ್ಷನಲ್ಲ ಸ್ಕಿಪ್ ಮಾಡ್ಕೋಬೋದು. ಇದು ಇಷ್ಟಿಷ್ಟೇ ಕ್ವಾಂಟಿಟಿ ಹಾಕ್ಕೋಬೇಕಂತೇನಿಲ್ಲ, ನಿಮ್ಮ ಇಷ್ಟ ಅದು. ನೀವು ಯಾವುದನ್ನು ಜಾಸ್ತಿ ಇಷ್ಟಪಡ್ತೀರೋ ಅದ್ರ ತಕ್ಕಂಗೆ ಹೆಚ್ಚಿಗೆ ಹಾಕೋಬೋದು ಎಲ್ಲನೂ. ಸ್ವಲ್ಪ ಕೊಬ್ಬರಿ ಆದಷ್ಟು ಜಾಸ್ತಿ ಹಾಕೋಬೇಡ್ರಿ, ಯಾಕಂದ್ರೆ ಲಘು ಕೆಟ್ಬಿಡ್ತೈತಿ. ನೋಡಿರಿ, ಮಸಾಲ ಅಡ್ಕೆ ಪುಡಿ ರೆಡಿ ಆಯಿತು. ನೀವು ಇದನ್ನು ಎಲೆ ಮತ್ತು ಸುಣ್ಣದ ಜೊತೆಗೂ ಹಾಕೋಬೋದು, ಇಲ್ಲ ಹಂಗನೂ ತಿನ್ಬೋದು. ಇದನ್ನು ಪದೇ ಪದೇ ತಿಂತಾನೆ ಇರ್ಬೇಕು ಅನಿಸ್ತೈತಿ, ಅಷ್ಟು ರುಚಿ ಆಗ್ತೈತಿ. ಮಾಡಿ ನೋಡಿರಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. Thank you.